ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಚಾಮುಂಡಿ ತಾಯಿಯ ಬಗ್ಗೆ ಹೇಳ್ತಾ ಹೋದ್ರೆ ಬಹುಶಃ ಪೌರಾಣಿಕ ಕಥೆಗಳು ಮುಗಿಯೋದಿಲ್ಲ. ಇತಿಹಾಸ ತಿಳಿಸುವ ರಹಸ್ಯಗಳಿಗೇನೂ ಕೊರತೆ ಇಲ್ಲ. ನಂಬಿದವರ ರಕ್ಷಣೆಗೆ ನಿಲ್ಲೋ ಅದಮ್ಯ ಶಕ್ತಿಯೇ ಚಾಮುಂಡಿ ಮಾತೆ. ಯಾರು ನಂಬ್ತಾರೋ ಅವರಿಗೆ ಶ್ರೀರಕ್ಷೆ ನೀಡ್ತಾಳೆ, ಯಾರು ನಂಬದಿಲ್ಲವೋ ಅಂಥವರ ಮಸ್ತಿಷ್ಕದಲ್ಲಿ ದೇವರ ಅಸ್ತಿತ್ವ ನಾನಾ ರೂಪ ಪಡೆದುಕೊಂಡಿರುತ್ತೆ. ಅದು ಬಿಟ್ಟು ಇಂಥದ್ದು ಇಲ್ಲ, ಹೀಗಿರೋದಕ್ಕೆ ಅಸಾಧ್ಯ ಎಂದು ನಿರ್ಧರಿಸಲು ನಮ್ಮಿಂದಂತೂ ಅಸಾಧ್ಯ. ಇವತ್ತಿನ ಎಪಿಸೋಡ್ನಲ್ಲಿ ಚಾಮುಂಡಿಯ ರೂಪ ಹೇಗಿರುತ್ತೆ ಅನ್ನೋದರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಹಾಗೆ ಚಾಮುಂಡಿಯ ಹೆಸರಿನ ಹಿಂದಿರೋ ನಾನಾ ಅರ್ಥಗಳನ್ನ ವಿಮರ್ಶೆ ಮಾಡ್ತಾ ಹೋಗೋಣ. ಬನ್ನಿ ಹಾಗಿದ್ರೆ ಚಾಮುಂಡಿ ತಾಯಿಯ ಆಶೀರ್ವಾದ, ದಯೆ, ಕೃಪೆ ನಮ್ಮೆಲ್ಲರ ಮೇಲಿರಲಿ. ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲ ನೀಡೋದನ್ನ ಮಾತ್ರ ಮರಿಬೇಡಿ. ಸ್ನೇಹಿತರೆ, ದೇವಿ ಮಹಾತ್ಮೆಯಲ್ಲಿ ಚಂಡಿಯ ವರ್ಣನೆಯನ್ನ ಸ್ಪಷ್ಟವಾಗಿ ವರ್ಣಿಸಿದೆ. ಅವಳು ಪಾನಾಲ ಸಾಮರ್ಥಳು, ರಕ್ತವರ್ಣೆ, ರಕ್ತಾಕ್ಷಿ, ಬಡಕಲು ಪ್ರೇತದಂತಹ ದೇಹದವಳು, ಜೋತು ಮೊಲೆ ಉಳ್ಳವಳು, ಸತ್ತ ನಾರಿಯನ್ನೇ ಸೊಂಟಕ್ಕೆ ಕಟ್ಟಿಕೊಂಡಿದ್ದಾಳೆ. ಅವಳ ಸುತ್ತ ರಕ್ತಕ್ಕಾಗಿ ಬಾಯಿ ಬಿಡುವ ಪ್ರೇತಗಣಗಳಿವೆ. ಅವಳೇ ರಕ್ತ ಬೀಜನನ್ನ ನುಂಗಲು ನಾಲಿಗೆಯನ್ನ ನೆಲದಷ್ಟಕ್ಕೂ ಹಾಸಿ ಅವನ ರಕ್ತವನ್ನ ಕುಡಿದವಳು. ಬಲಿ ಕೇಳುವ ಶಕ್ತಿ ದೇವತೆ ಅವಳೇ ಮಾರಮ್ಮ. ಮಾರಮ್ಮನ ವರ್ಣಸಂಕರದ ಕಥೆಯೇ ಚಾಮುಂಡೇಶ್ವರಿ ಎನ್ನುವ ಹೆಸರಿನಲ್ಲಿ ಮಹಿಷಾಸುರ ಮರ್ದಿನಿ ಬೆಟ್ಟದ ಮೇಲೆ ನೆಲೆಸಿದ್ರೆ ತಪ್ಪಲಿನ ಉತ್ತನಹಳ್ಳಿಯಲ್ಲಿ ಮಾರಮ್ಮನಾಗಿ ಜ್ವಾಲಾಮುಖಿಯಾಗಿದ್ದಾಳೆ ಎಂಬ ಪರಿಕಲ್ಪನೆ ಇದೆ. ಸಂಸ್ಕೃತವು ಮುಂಡಿ ಎಂಬ ಶಬ್ದಕ್ಕೆ ವಿಧವೆ, ಬೈರಾಗಿನಿ ಎಂಬ ಅರ್ಥವನ್ನ ಸೂಚಿಸುತ್ತೆ. ಅದನ್ನ ಬಿಟ್ರೆ ಮುಂಡ ಎಂಬ ಪದಕ್ಕೆ ಸಾಮಾನ್ಯವಾದ ಅರ್ಥವು ತಲೆ ಅಥವಾ ಶಿರಸ್ಸು. ಶ್ಯಾಮ ಎಂದರೆ ತೆಳುಗಪ್ಪಿನ ಬಣ್ಣ. ಅಲ್ಲಿಗೆ ಶ್ಯಾಮ ಎಂಬುದರ ಪ್ರಾಕೃತವನ್ನಾಗಿ ಚಾಮವನ್ನ ಹೇಳಿದ್ರೆ ಶ್ಯಾಮ ಪ್ಲಸ್ ಮುಂಡಿ ಶಾಮುಂಡಿ ಅಥವಾ ಚಾಮುಂಡಿಯನ್ನ ಕಪ್ಪು ಬಣ್ಣದ ಭೈರವಿ ಸನ್ಯಾಸಿನಿ ಎಂದು ಉಲ್ಲೇಖಿಸುತ್ತೆ. ಶ್ಯಾಮ ಪ್ಲಸ್ ಮುಂಡಿ ಅಂದ್ರೆ ಕಪ್ಪು ತಲೆಯುಳ್ಳವಳು ಎಂದಾಗತ್ತೆ. ಮೈಸೂರು ಅರಸರು ಯಾದವರ ವಂಶದವರು. ಅವರಿಗೆ ಶ್ಯಾಮ ಸುಂದರನಾದ ಕೃಷ್ಣನೇ ತಮ್ಮ ವಂಶದ ಮೂಲ ಪುರುಷ. ಮೈಸೂರು ಅರಸರ ಪರಂಪರೆಯನ್ನ ಗಮನಿಸಿದ್ರೆ ಚಾಮರಾಜ ಮತ್ತು ಕೃಷ್ಣರಾಜ ಎಂಬ ಹೆಸರುಗಳೇ ಹೆಚ್ಚಾಗಿ ಮರುಬಳಕೆಯಾಗುತ್ತಾ ಬಂದಿದೆ. ಪ್ರತಿ ತಲೆಮಾರಿಗೂ ಕೃಷ್ಣನ ಹೆಸರನ್ನೇ ಇಡುವ ರಾಜಮನೆತನದ ಈ ಪರಿಪಾಠವೇ ಚಾಮರಾಜ ಎಂಬ ಹೆಸರನ್ನ ಮೈಸೂರಿನ ಸೀಮೆಯಲ್ಲಿ ಪ್ರಸಿದ್ಧಗೊಳಿಸಿದೆ. ಆದ್ರೆ ಚಾಮುಂಡಿಗೂ ಹಾಗೂ ಚಾಮಕ್ಕೂ ಸಂಬಂಧವು ಮೈ ಬಣ್ಣವನ್ನ ಹೊರತುಪಡಿಸಿ ಇನ್ನು ಬೇರೆ ಸಂಬಂಧ ಇರಬಹುದಾದ ಕುರುಹು ಕೂಡ ಲಭಿಸುತ್ತೆ. ನಿಘಂಟುಗಳು ಹೇಳಿದಂತೆ ಚೌಡ ಎಂದರೆ ನೆತ್ತಿ ಅಥವಾ ಶಿರದ ಅಗ್ರಭಾಗ ತುರಾಯಿ, ಚೌಡವೆಂದರೆ ಕಠಾರಿ ಎಂದು, ಕುದುರೆ ಎಂದು ಅರ್ಥ ಇದೆ. ಇದು ಕೂದಲಿಗೆ ಸಂಬಂಧಪಟ್ಟ ಪದ. ಕೆದರಿದ ಅಥವಾ ಬಿಚ್ಚಿದ ಕೂದಲಿಗೆ ಹಾಗೆಂದು ಕರೆದಿರುವ ಸೂಚನೆಗಳು ಸಿಗ್ತವೆ.
ಚೌಲ ಅಂದ್ರೆ ಬೀಸಣಿಗೆ, ಚೌಡ ಅಂದ್ರೆ ಚಾಮರದಂತಹ ಕೂದಲು ಹೊಂದಿದ್ದ, ಬಹುಶಃ ಚಾಮರದಂತಹ ಕೆದರಿದ ಕೂದಲು ಹೊಂದಿದ್ದ ಕಾರಣಕ್ಕಾಗಿ ಈಕೆಗೆ ಚೌಲಿ ಎಂದು ಕರೆದು ತದನಂತರ ಭಾಷೀಕರಣದ ಪ್ರಭಾವದಿಂದಾಗಿ ಚೌಡಿ ಆಗಿರಲೂಬಹುದು. ತಂತ್ರದಲ್ಲಿ ಬರುವ ಯೋಗಿನಿಯರಲ್ಲಿ ವಿಧವಾ ರೂಪದ ದೇವಿಯೂ ಇರೋದ್ರಿಂದ ಚಾಮುಂಡ ಎನ್ನುವವಳು ಬೋಳಿಸಿದ ಮಂಡೆಯವಳು ಚಾಮುಂಡೆ ಅಥವಾ ಚಾಮುಂಡಿ ಎಂದಾಗಿರಬಹುದು. ಯಾಕಂದ್ರೆ ಚೌಡ ಕರ್ಮ ಎಂದರೆ ತಲೆ ಬೋಳಿಸುವುದು. ಈಗಲೂ ಕೂಡ ಹಿಂದೂ ಧರ್ಮದಲ್ಲಿ ಚೌಳ ಅಥವಾ ಜೌಳವೆಂಬ ಕೇಶಮುಂಡನದ ಸಂಸ್ಕಾರವಿದೆ. ಚವು ಅಂದ್ರೆ ನಾಲ್ಕು ಎಂಬ ಆಧಾರದ ಮೇಲೆ ಚೌಡಿ ನಾಲ್ಕನ್ನ ಹೊಂದಿದವಳು ಎಂದಾಗತ್ತೆ. ಅವು ಚಾಮುಂಡ ತಂತ್ರದಲ್ಲಿ ಬರುವ ಚಾಮುಂಡ ಸಾಧನೆಯ ಮಂತ್ರಗಳು ನಾಲ್ಕು ಇದೆ. ಚೌ ಉದೋ, ಚೌ ಉಧಿ, ಚೌಡಿ, ಹಾಗೆ ಎಲ್ಲವ ನಿನ್ನಾಲ್ಕು ಉದೋ ಎಂಬ ಉದ್ಗಾರವನ್ನ ಕೇಳಿದ್ದರೆ ಅರ್ಥವಾಗುತ್ತೆ. ಇದು ಕೂಡ ನಾಲ್ಕು ಮಂತ್ರೋದ್ಘೋಷಗಳಿಗೆ ಸಂಬಂಧಪಟ್ಟಿರುವಂತೆ ಕಾಣುತ್ತೆ. ಚೌರಿ ಎಂದರೂ ಕೂಡ ಚಾಮರವನ್ನ ಹೋಲುವ ಕೂದಲುಗಳ ದಾರದೆಳೆಗಳ ಕೊಂಡೆ. ಹಾಗಾಗಿ ಚೌರಿ, ಚೌಳಿ, ಚೌಡಿ, ಚೌಡ ಅಂದ್ರೆ ಕಠಾರಿಯನ್ನ ಹಿಡಿದಾಕೆಯನ್ನ ಚೌಡಿ ಎಂದು ಉದ್ಗರಿಸಲಾಗುತ್ತೆ. ಅಲ್ಲಿಗೆ ಚೌಡಿ, ಚೌಡಿ ಎಂಬುದು ಚೌಂಡಿಯಾಗಿ, ಚಾವುಂಡಿ ಎಂಬುದೇ ಚಾಮುಂಡಿ, ಚಾಮುಂಡ ಎಂದು ಬದಲಾಗಿದೆ. ಆದ ಕಾರಣ ಚೌಡಿ, ಚೌಡಿ ಎಂಬ ಪದದ ಮೂಲವನ್ನ ಹುಡುಕಿದ್ರೂ ಚಾಮುಂಡಿಯ ಅರ್ಥಕ್ಕೆ ಬಂದು ನಿಲ್ಲುತ್ತೆ. ಚಾಮುಂಡಿಯ ಸ್ವರೂಪವನ್ನ ಬಣ್ಣಿಸುವ ತಾಂತ್ರಿಕ ಶಾಕ್ತ ಕಲ್ಪನೆಗಳು ವೈದಿಕ ಮೂಲದಲ್ಲ. ಅದರಲ್ಲಿ ಬರುವ ಶಕ್ತಿಯ ವ್ಯಾಖ್ಯಾನಗಳೆಲ್ಲ ಪ್ರಕೃತಿ ಆರಾಧನೆಯ ಮಾತೃಪೂಜೆಯ ಧಾತುಗಳಿಂದಲೇ ಹೊರಟಿದ್ದು, ಆ ನಂತರವಷ್ಟೇ ಅವು ಶಾಸ್ತ್ರೀಕೃತವಾಗಿ ಶ್ಲೋಕ ಸ್ತೋತ್ರಗಳಲ್ಲಿ ಕಾಣಿಸಿಕೊಂಡಿವೆ. ಇದೇ ಸಾಲಿನಲ್ಲಿ ಮೂಲ ದ್ರಾವಿಡದ ಪದಕೋಶದಲ್ಲಿ ಚವ್ವು ಎಂಬ ಪದವೊಂದಿದೆ. ಅದರ ಈಗಿನ ಅರ್ಥ ಪರಂಪರೆಯೆಲ್ಲ ತಮಿಳು ಮಲಯಾಳಿಗಳಲ್ಲಿ ತೆಳುಪೊರೆ, ವಪೆ, ಬೀಜದ ಸುತ್ತಣ ಆವರಣ ಮುಂತಾದುವಕ್ಕೆ ಹೊಂದಿಕೊಂಡಿವೆ. ಆದರೆ ಕನ್ನಡದಲ್ಲಿ ಇದರ ಪಳೆಯುಳಿಕೆ ಪದಗಳು ಮಾತ್ರವಿದೆ ಬಿಟ್ಟರೆ ಮೂಲ ಪದ ನಶಿಸಿ ಹೋಗಿದೆ. ಎಮ್ಮೆಯನ್ನು ಆರಾಧಿಸುವ ಮಹಿಷಮಂಡಲ ಈಗಿನ ಮೈಸೂರಿನ ಮೂಲ ನಿವಾಸಿಗಳಾಗಿದ್ದಿರಬಹುದು. ಈಗಲೂ ತಮಿಳುನಾಡು, ಕೇರಳದ ನೀಲಗಿರಿ ಪ್ರದೇಶದಲ್ಲಿ ವಾಸಿಸುವ ತೋಡ ಜನಾಂಗದವರು ಚವು, ತೋವು, ತೋವಿರ್ ಎಂಬ ಪದವನ್ನು ಹೊಂದಿದ್ದು, ಅದಕ್ಕೆ ಕರು ಹುಟ್ಟಿದ ಮೇಲೆ ಎಮ್ಮೆಯಿಂದ ಹೊರಬರುವ ಗರ್ಭಚೀಲ ಅಥವಾ ತೆಳು ಪೊರೆಯಂತಹ ಮಾಂಸಲ ಪದರ ಎಂಬ ಅರ್ಥ ಇದೆ. ಅಂದ್ರೆ ಚವು ಅಂದ್ರೆ ಗರ್ಭಚೀಲ ಹೊಂದಿದವಳು ಚವುಲಿ. ಶಿಶುಗಳಾದ ನಮ್ಮನ್ನ ಹೊಟ್ಟೆಯಲ್ಲಿಟ್ಟುಕೊಂಡು ಪೊರೆಯುವವಳು ತಾಯಿ, ವಿಶ್ವಮಾತೆ, ವಿಶ್ವಗರ್ಭ ಎಂದು ಹೊಗಳಿಸಿಕೊಂಡ ಅವ್ವೆ ಕಾಲಕ್ರಮೇಣ ಲಾಕಾರದಿಂದ ಡಾಕಾರಕ್ಕೆ ವರ್ಗಾವಣೆ ಹೊಂದಿಸಿಕೊಂಡ ಚೌಡಿ ನಂತರ ಚಾಮುಂಡಿಯಾಗಿದ್ದಿರಬಹುದು. ನಮ್ಮನ್ನು ಆವರಿಸಿರುವ ಮಾಯೆಯ ಜೀವದ್ರವ್ಯವೆಲ್ಲ ಆಕೆಯದ್ದೇ. ದುರ್ಗೆಯು ಚಾಮುಂಡಿಯನ್ನ ತನ್ನ ಮೈಯ ಹೊರಚರ್ಮದಿಂದ ಹುಟ್ಟಿಸಿದಳೆಂದು ಪ್ರತೀತಿ. ದುರ್ಗೆಯ ಹೊರಾವಣವೆನಿಸಿದ ಇಂತಹ ಚೌಲಿನಿಂದ ಹೊರಟವಳೆ ಚೌಂಡಿ ಎಂದಾದಳು ಎನ್ನುವುದು ಪೌರಾಣಿಕ ಕಥನದ ಅಭಿಪ್ರಾಯ.
ಇನ್ನೂ ಒಂದು ದಿಕ್ಕಿನಲ್ಲಿ ಚಾವು ಚಾವಿ ಎಂಬ ಧಾತು ಪದಕ್ಕೆ ಚವಲೈ ಎಂಬ ತಮಿಳು ಪದವೊಂದಿದೆ. ಅದು ಸಣಕಲಾಗು, ಮುಪ್ಪಾದ ಮುದುಕರ ಮೈಯಂತೆ ಕೃಶವಾದ ದೇಹವುಳ್ಳವಳಾಗು, ಸುಕ್ಕುಗಟ್ಟಿದ ಚರ್ಮವನ್ನು ಹೊಂದು ಜೊಳ್ಳಾಗು ಎಂಬ ಅರ್ಥವಿದ್ದು, ಆದಿ ದ್ರಾವಿಡರಲ್ಲಿ ಚಾಮುಂಡಿಯ ವಿಗ್ರಹ ನಿರೂಪಣೆಯನ್ನು ಗಮನಿಸಿದರೆ ಆಕೆಯ ಸ್ವರೂಪವು ಹೀಗೆಯೇ ಇದ್ದಿತೆಂದು ತೋರುತ್ತೆ. ಹೀಗೆ ಒಣಕಲು ಕಡ್ಡಿಯಂತಹ ದೇಹವನ್ನ ಹೊಂದಿದ್ದ ಪರಿವಾರ ದೇವಿಯರು ಅಂಬೆಯ ಬಳಗದಲ್ಲಿ ಇದ್ದಾರೆ. ಇಂಥವಳೇ ಒಬ್ಬ ತೆಳ್ಳಗೆ ಇರುವ ಚಾವುಡಿಯು ಚೌಡಿಯಾಗಿ ನಮ್ಮೂರೊಳಗೆ ಚೌಡಮ್ಮನಾಗಿ ಬಂದಳು ಎನ್ನಬಹುದು. ಚಾವು ಪ್ಲಸ್ ಉಡಿ ಅಂದ್ರೆ ಚಾವುಡಿ ಅಂದ್ರೆ ಸಾವನ್ನ ಗೆದ್ದವಳು ಎಂದು ಕೂಡ ಆಕೆಯನ್ನ ಕಾಣಬಹುದು. ಯಾಕಂದ್ರೆ ಕಾಳಿಯು ಸಾವಿನ ಪಾರುಪತ್ಯ ವಹಿಸಿಕೊಂಡು ಅದನ್ನ ಬ್ರಹ್ಮಾಂಡದ ಹೊಟ್ಟೆಯಲ್ಲಿಟ್ಟುಕೊಂಡು ಲಯನರ್ತನ ಮಾಡುವವಳಾಗಿದ್ದಾಳೆ. ಚೌಟ್ ಎಂಬ ಶಬ್ದವೊಂದು ವಿಶೇಷತಃ ತಮಿಳಿನಲ್ಲಿದ್ದು ಇದರ ಅರ್ಥವು ವಿಧ್ವಂಸ ಮಾಡು, ಹಾಳುಗೆಡವು, ನಾಶ ಮಾಡು, ಕೊಂದು ಹಾಕು ಎಂಬ ವಿವರಗಳನ್ನು ಹೊಂದಿದೆ. ಯುದ್ಧದಲ್ಲಿ ಇದೇ ಉದ್ದೇಶಕ್ಕಾಗಿ ಸೃಷ್ಟಿಯಾದ ಹೆಣ್ಣನ್ನ ಚೌಟಿ ಎಂದು ಕರೆದವರು ಕಾಲಾಂತರದಲ್ಲಿ ಚೌಡಿ ಎಂದಾಗಿರಬಹುದು. ಮಹಿಷ ಮಂಡಲವು ಕೇವಲ ಮೈಸೂರಿನಲ್ಲಿ ಮಾತ್ರವಿಲ್ಲ. ಹಾಗೆ ನೋಡಿದ್ರೆ ಮಹಿಷ ಮರ್ದಿನಿಯ ಅವತಾರವಾದದ್ದು ವಿಂಧ್ಯ ಪರ್ವತ ಶ್ರೇಣಿಗಳಲ್ಲಿ. ಆಕೆ ಶಬರ ಪುಲಿಂದರು ವಾಸವಿದ್ದ ದುರ್ಗೇನ ಗಮ್ಯತೆಯಾದ ಅರಣ್ಯಗಳಲ್ಲಿ ಜನಿಸಿ ದುರ್ಗಮಳಾಗಿದ್ದ ಕಾರಣ ದುರ್ಗೆ ಎಂದು ಹೆಸರಾದವಳು. ಈಕೆ ಹುಟ್ಟಿದ ನಾಡಿನ ದೊರೆಯೇ ಆಗಿದ್ದ ಮಹಿಷನ ಮೇಲೆ ಸವಾಲು ಹಾಕಿ ಅವನನ್ನು ಮಣಿಸಿದವಳಿಕೆ. ಇದೇ ಜನ ಮುಂದೆ ದಕ್ಷಿಣದ ಕಡೆಗೆ ವಲಸೆ ಬಂದು ಮೈಸೂರು, ನೀಲಗಿರಿ ಪ್ರದೇಶಗಳಲ್ಲಿ ನೆಲೆ ನಿಂತು ಬೇರೆಯವರಿಂದ ಬಡಗರೆಂದು ತೋಡರೆಂದು ಕರೆಸಿಕೊಂಡರೆಂದು ಇತಿಹಾಸ ಹೇಳುತ್ತೆ. ವಿಂಧ್ಯದ ಆಸುಪಾಸಿನಲ್ಲಿ ಮುಂಡರೆಂಬ ಜನಾಂಗ ಈಗಲೂ ಇದ್ದಾರೆ. ಅವರಲ್ಲಿ ಆಗಿ ಹೋದ ಮುಂಡಾಸುರನೆಂಬ ರಾಕ್ಷಸನನ್ನ, ಬಹುಶಃ ಚಾಂಡೇಲರ ಮೂಲ ಪುರುಷನಾಗಿದ್ದಿರಬಹುದಾದ ಚಂಡನನ್ನು ಕೊಂದವಳು ಚಾಮುಂಡಿಯಾಗಿ ಪ್ರಸಿದ್ಧಳಾದಳೆಂದು ಪುರಾಣಗಳು ಸಾರ್ತಿವೆ. ಚಾಮುಂಡಿಯ ಮೂಲವನ್ನ ನಿಶ್ಚಿತವಾಗಿಯೂ ದ್ರಾವಿಡ ಮೂಲದಲ್ಲಿ ಕಂಡುಕೊಳ್ಳಬಹುದು. ಚಾಮುಂಡಿಯು ವಿಂಧ್ಯವಾಸಿನಿ ಎಂದು ಪ್ರಸಿದ್ಧಳಾದದ್ದಲ್ಲದೆ ಈಕೆಯು ಮಹಿಷಾಸುರನನ್ನ ಕೊಂದ ಮೂಲಸ್ಥಾನವೇ ಇದೆಂದು ನಂಬುವ ಜಾಗವೊಂದು ಮಹಾರಾಷ್ಟ್ರದ ಬಾಳಘಾಟಿನಲ್ಲಿರುವ ತುಳಜಾಭವಾನಿ ದೇಗುಲದ ಬಳಿಯಿದೆ. ಅಲ್ಲಿರುವ ದೇವಿಯು ಸ್ವಯಂಭೂ ಮೂರ್ತಿಯಾಗಿದ್ದಾಳೆ. ಇದರ ಆಸುಪಾಸಿನ ರಾಜ್ಯವನ್ನೇ ಮಾಹಿಷ್ಮತಿ ಎಂದು ಕರೆಯಲಾಗ್ತದೆ. ಇನ್ನು ಮೂಲ ವಿಂಧ್ಯದಿಂದ ದಕ್ಷಿಣದ ಕಡೆಗೆ ಬಂದಿರಬಹುದಾದ ಬಡಗರು ಮತ್ತು ಚಾಮುಂಡಿಯ ಊರಿನವರಾದ ಮಹಿಷಮಂಡಲದ ತೋಡರ ಬಗ್ಗೆ ಇನ್ನಷ್ಟು ಹೇಳೋದಾದ್ರೆ, ತೋಡರು ವಾಸಿಸುವ ಹಟ್ಟಿಗಳನ್ನ ಮುಂಡ ಎಂದು ಕರೆಯಲಾಗತ್ತೆ. ಒಟ್ಟಿನಲ್ಲಿ ಚಾಮುಂಡಿ ಮತ್ತು ಚೌಡಿಯ ಉತ್ಪತ್ತಿಯ ಮೂಲವು ನಮ್ಮ ಜಾನಪದದ ಪರಿಕಲ್ಪನೆಗಳಿಂದ ರೂಪುಗೊಂಡಂಥವು ಎಂಬುದನ್ನು ಮರು ಯೋಚಿಸಲು ಪ್ರೇರಕವಾಗುವಂತಹ ಅಂಶಗಳನ್ನು ಹೊಂದಿದೆ. ಅಲ್ಲದೆ ಚಾಮುಂಡಿಯು ಇಂದು ಕನ್ನಡದ ಕುಲದೇವಿಯಾಗಿ ನಾಡ ದೇವತೆಯಾಗಿದ್ದಾಳೆ. ಇದು ಮಾನವನ ತರ್ಕಕ್ಕೆ ಬರುವ ಕೆಲವೊಂದಷ್ಟು ಸಂಶೋಧನೆಯ ಅನ್ವೇಷಣೆ ಬಿಟ್ಟರೆ ಭಗವಂತನ ತರ್ಕವನ್ನ ಮರ್ಮವನ್ನ ಅರಿಯೋದಕ್ಕೆ ಓರ್ವ ಸಾಮಾನ್ಯ ಮನುಷ್ಯನಿಗೆ ಅಸಾಧ್ಯ ಮತ್ತು ಅಸಂಭವ. ಕೈ ಮುಗಿದು ಶರಣಾದರೆ ಮಾತ್ರ ಆ ತಾಯಿಯ ಶಕ್ತಿ ಅರಿವಿಗೆ ಬರೋಕೆ ಸಾಧ್ಯ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.